ಕಾವ್ಯ ಸ್ಟೋರೀಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯುಗಗಳ ಪ್ರೇಮ ಧಾರಾವಾಹಿಯ ಮೂವತ್ತೊಂದನೇ ಸಂಚಿಕೆ. ಪೂರ್ಣಚಂದಿರನ ನೋಡುತ್ತಾ ನಿಂತಿದ್ದಳು ಪುಣ್ಯ. ಕಣ್ಣಲ್ಲಿ ಗಂಗಾ ನದಿಯೇ ಹರಿದು ಬಂದಿತ್ತು. ವಂಶ್ ಹೇಳಿದ ಮಾತುಗಳು ತುಂಬಾನೇ ಬೇಸರ ತರಿಸಿತ್ತು. ವಂಶ್ ಅವಳನ್ನು ನೋಡಿದನು. ಅವನಿಗೂ ಬೇಸರವಾಗದೇ ಇರಲಿಲ್ಲ. ಅಳ್ತಾ ಇದ್ದಾರೆ, ಬೇಜಾರಾಯಿತು ಅನ್ಸುತ್ತೆ. ಛೆ, ನಾನೊಬ್ಬ ಇವರ ಮನಸ್ಸನ್ನು ನೋಯಿಸಿಬಿಟ್ಟೆ. ಹೋಗಿ ಮಾತಾಡಿಸಲಾ? ಇಲ್ಲ ಇಲ್ಲ, ನಾನ್ಯಾಕೆ ಮಾತಾಡಿಸಲಿ? ನಾನು ಕೋಪ ತಾನೇ ಅವರ ಜೊತೆಗೆ. ಅವರೇ ಬಂದು ಮಾತಾಡಿಸಲಿ. ಅಲ್ಲಿಯವರೆಗೆ ನಾನು ಮಾತಾಡುವುದಿಲ್ಲ. ನಾನೇನು ಸುಮ್ಮನೆ ಬೈಯಲಿಲ್ಲವಲ್ಲ, ಇವರ ಒಳ್ಳೆಯದಕ್ಕೆ ತಾನೇ ಬೈದಿದ್ದು. ಅದನ್ನು ಇವರು ಅರ್ಥ ಮಾಡಿಕೊಳ್ಳಬೇಕಿತ್ತು. ನನಗೇನು ಲಂಡನ್ಗೆ ಹೋಗೋ ಆಸೆ ಇಲ್ಲ. ಸುಮ್ಮನೆ ಇವರನ್ನು ಹೆದರಿಸಲು ಆ ರೀತಿ ಹೇಳಿದ್ದು. ಅದನ್ನು ಕೇಳಿಯಾದರೂ ಇವರು ವ್ರತ ಮಾಡದೇ ಇದ್ದರೆ ಸಾಕು, ವಂಶ್ ಮನಸ್ಸಲ್ಲೇ ಮಾತಾಡಿಕೊಂಡಿದ್ದ. ಅವರ ಕೋಣೆಗೆ ಬಂದ ಸುಜಾತ ಊಟಕ್ಕೆ ಕರೆಯಲು ಬಂದರು. ವಂಶು, ಊಟ ಮಾಡಲ್ವೇನೋ? ಅವಾಗಿಂದ ಕರೀತಾ ಇದ್ದೀನಿ, ಬರೋದಲ್ವಾ? ಸುಜಾತ ಹೇಳಿದಾಗ, ನನಗೆ ಹಸಿವಿಲ್ಲ ಎಂದ ವಂಶ್. ಯಾಕೋ ಹಸಿವಿಲ್ಲ ಅಂತೀಯಾ? ರಾತ್ರಿ ಊಟ ಮಾಡದೇ ಇರಬಾರದು, ಬಾ ಸ್ವಲ್ಪ ಊಟ ಮಾಡು, ಸುಜಾತ ಹೇಳಿದಾಗ, ನಿನ್ನ ಸೊಸೆಗೂ ಊಟ ಮಾಡೋಕೆ ಹೇಳು ಎಂದ ವಂಶ್. ಅವಳೇಗೋ ಊಟ ಮಾಡೋದು, ಅವಳು ವೃತದಲ್ಲಿದ್ದಾಳೆ, ಒಂದೇ ಹೊತ್ತು ಊಟ ಮಾಡಬೇಕು, ಸುಜಾತ ಹೇಳಿದಾಗ, ಅವರೇನು ವ್ರತ ಮಾಡಲ್ಲ, ವಂಶ್ ಹೇಳಿದ. ಯಾಕೆ? ಹೌದು ಪುಣ್ಯ, ವ್ರತ ಮಾಡಲ್ವಾ? ಸುಜಾತ ಪುಣ್ಯ ಬಳಿ ಕೇಳಿದರು. ಅಮ್ಮ, ನಿನ್ನ ಮೂಢನಂಬಿಕೆಗಳನ್ನು ಅವರ ತಲೆಗೂ ತುಂಬಬೇಡ. ಆ ಪಂಡಿತ ಏನೋ ಹೇಳ್ದ ಅಂತ ಅವನು ಹೇಳಿದ್ದನ್ನೆಲ್ಲ ಮಾಡ್ತಿದ್ದೀಯಲ್ಲಮ್ಮ, ಏನು ಹೇಳೋದು ನಿನಗೆ? ನನ್ನ ಹಣೆಯಲ್ಲಿ ಎಷ್ಟು ಆಯಸ್ಸು ಎಂದು ಬರೆದಿರುತ್ತದೋ ಅಷ್ಟೇ ಕಾಲ ನಾವು ಬದುಕಿರೋದು. ಹೆಚ್ಚು ಬದುಕಬೇಕೆಂದು ಈ ರೀತಿ ವ್ರತ ಮಾಡಿದರೆ ಆಯಸ್ಸು ವೃದ್ಧಿಯಾಗುತ್ತದೆಯಾ? ಸುಮ್ಮನೆ ಅವರು ಏನೋ ಹೇಳಿದರು ಎಂದು ನೀನು ಅದನ್ನೆಲ್ಲ ಮಾಡಲು ಹೊರಟಿದ್ದೀಯಲ್ಲ, ವಂಶ್ ಹೇಳುತ್ತಿರಬೇಕಾದರೆ, ಇಲ್ಲ ಕಣೋ, ಅವರು ಹೇಳಿದ್ದು ಸತ್ಯ. ನಾವು ಬೆಂಗಳೂರಿನಲ್ಲಿ ಇರುವಾಗಲೇ ಜ್ಯೋತಿಷ್ಯರೊಬ್ಬರು ಹೇಳಿದ್ದರು. ಮತ್ತೆ ಇಲ್ಲಿ ಕೇಳಿದಾಗಲೂ ಪಂಡಿತರು ಹೇಳಿದರು, ಸುಜಾತ ಹೇಳಿದರು. ಬರೀ ದುಡ್ಡು ಕೀಳೋಕೆ ಇದನ್ನೆಲ್ಲ ಹೇಳ್ತಾರೆ. ನೀವುಗಳು ಅವರು ಹೇಳಿದ್ದನ್ನು ನಂಬಿ ಹೇಳಿದಷ್ಟು ಹಣ ಕೊಡ್ತೀರಿ, ವಂಶ್ ಹೇಳಿದಾಗ, ನೋಡಿ ಅತ್ತೆ, ನಾನೇನೇ ಹೇಳಿದರೂ ಕೇಳುತ್ತಿಲ್ಲ. ನನಗೂ ಅದನ್ನೇ ಹೇಳುತ್ತಿದ್ದಾರೆ. ನನ್ನ ಬಿಟ್ಟು ಹೋಗ್ತಾರಂತೆ, ಪುಣ್ಯ ಅಳುತ್ತಾ ಹೇಳಿದಳು. ಹೌದು, ನಾನು ಲಂಡನ್ಗೆ ಹೋಗಬೇಕು ಎಂದಿದ್ದೇನೆ. ಇವರಿಗೆ ನನ್ನ ಜೊತೆಗೆ ಬರುವ ಮನಸ್ಸಿದ್ದರೆ ಈ ವ್ರತ ಎಲ್ಲ ಬಿಟ್ಟು ನನ್ನ ಜೊತೆಗೆ ಬರಲು ಹೇಳು. ಇಲ್ಲವಾದರೆ ನಾನು ಮತ್ತೆ ಇವರಿಗೆ ಸಿಗುವುದಿಲ್ಲ, ವಂಶ್ ಹೇಳಿದಾಗ, ಯಾಕೋ ಹಾಗೆ ಹೇಳ್ತೀಯಾ? ಅವಳು ನಿನ್ನ ಒಳ್ಳೆಯದಕ್ಕೆ ಇದನ್ನೆಲ್ಲ ಮಾಡುತ್ತಿರುವುದು. ನೀನೇ ಹೀಗೆಂದರೆ ಹೇಗೋ? ಸುಜಾತ ಹೇಳಿದರು. ನನ್ನ ಕಡೆ ನಿರ್ಧಾರ ಅಮ್ಮ, ನಾನು ಇದನ್ನು ಬದಲಾಯಿಸುವುದಿಲ್ಲ. ನನಗೆ ಒಳ್ಳೆಯದಾಗಲಿ ಎಂದು ಅವರನ್ನು ಕಷ್ಟಪಡಿಸಲು ನಾನು ಬಿಡುವುದಿಲ್ಲ ಎಂದ ವಂಶ್. ನೋಡು, ಅದು ಹಾಗಲ್ಲ ಸುಜಾತ ಹೇಳಬೇಕಾದರೆ, ನನಗೆ ನಿಜವಾಗಿಯೂ ಹಸಿವಾಗುತ್ತಿದೆ, ನಾನು ಊಟ ಮಾಡುತ್ತೇನೆ. ನನ್ನ ಮೇಲೆ ಪ್ರೀತಿ ಇಲ್ಲದವರಿಗೋಸ್ಕರ ನಾನು ಯಾಕೆ ಉಪವಾಸ ಮಲಗಬೇಕು ಎಂದವ ಕೋಣೆಯಿಂದ ಆಚೆ ಹೋಗಿದ್ದ. ಪುಣ್ಯ ಕಣ್ಣು ಒರೆಸಿಕೊಳ್ಳುತ್ತಿದ್ದಳು. ಸುಜಾತ ಅವಳನ್ನು ತಬ್ಬಿಕೊಂಡು ಸಮಾಧಾನ ಮಾಡಿದರು. ಎದ್ದೇಳಲು ಆಗದೆ ಮಲಗಿದಲ್ಲೇ ಇದ್ದಳು ಅಕ್ಷರ. ಏನೇ ಮಾಡ್ಕೊಂಡೆ, ನೋಡ್ಕೊಂಡು ಬರೋದಲ್ವಾ, ಈಗ ನೋಡು ಎದ್ದು ಓಡಾಡೋಕ್ಕೂ ಆಗ್ತಿಲ್ಲ ನಿನಗೆ ಅರುಣ್ ಕೇಳಿದಾಗ, ಇಲ್ಲ ಅಣ್ಣ, ನಾನು ನೋಡ್ಕೊಂಡೇ ಬಂದಿದ್ದು, ಅದೇಗೆ ಬಿದ್ದೆ ಅಂತಾನೆ ಗೊತ್ತಾಗ್ಲಿಲ್ಲ. ಅಣ್ಣ, ಇನ್ನೊಂದು ವಿಷಯ, ನಾನೇನೇ ಮಾಡಿದರೂ ಆ ಪುಣ್ಯ ಅದೇಗಾದರೂ ತಪ್ಪಿಸಿಕೊಳ್ಳುತ್ತಲೇ ಇದ್ದಾಳೆ. ಬೆಂಕಿ ಹಚ್ಚಲು ಪ್ರಯತ್ನಿಸಿದೆ ಅವಳ ಸೀರೆಗೆ, ಬೆಂಕಿ ಹತ್ತಿಕೊಳ್ಳಲೇ ಇಲ್ಲ. ಅವಳ ಕಾಲುಗಳಿಗೆ ಚುಚ್ಚಲಿ ಎಂದು ಮುಳ್ಳುಗಳನ್ನು ಹಾಕಿದೆ, ಅದು ಹೂವಾಗಿ ಬಿಟ್ಟಿತು. ಅದೇಗೆ ಸಾಧ್ಯ? ಅವಳು ಏನಾದರೂ ಮಂತ್ರವಿದ್ಯೆಗಳನ್ನು ತಿಳಿದುಕೊಂಡಿರುವಳೆ? ಅಕ್ಷರ ಹೇಳಿದಾಗ, ನಿನ್ನ ಭ್ರಮೆ ಎಲ್ಲ, ನಿನ್ನ ಕನಸಲ್ಲಿ ಇದನ್ನೆಲ್ಲ ಮಾಡಬೇಕು ಎಂದು ಆಲೋಚಿಸಿರಬೇಕು. ಕನಸಲ್ಲಿ ಈ ರೀತಿ ಆಗಿದೆ, ನೀನು ಅದನ್ನೇ ನಿಜ ಎಂದು ನಂಬಿದ್ದೀಯ ಅರುಣ್ ಹೇಳಿದಾಗ, ಇಲ್ಲ ಕಣೋ, ನಿಜವಾಗಿಯೂ ನನ್ನ ಕಣ್ಣ ಮುಂದೆ ಇದೆಲ್ಲ ನಡೆಯಿತು, ನಾನೇ ನನ್ನ ಕಣ್ಣಾರೆ ನೋಡಿದ್ದೇನೆ ಅಕ್ಷರ ಹೇಳುತ್ತಿರಬೇಕಾದರೆ, ಸುಮ್ಮನೆ ಮಲ್ಕೊಳ್ಳೆ, ನಿನಗೆ ತಲೆ ಕೆಟ್ಟಿದೆ ಎಂದು ನನಗೂ ಕೇಳಿಸಲು ಬರಬೇಡ ಎಂದವನು ಅಲ್ಲಿಂದ ಹೊರಬಂದ. ಮರೆಯಲ್ಲಿ ನಿಂತಿದ್ದ ಅಜ್ಜಿ, ಇವಳು ಹೇಳುತ್ತಿರುವುದು ನಿಜಾನಾ ಅಥವಾ ನಿಜವಾಗ್ಲೂ ತಲೆ ಕೆಟ್ಟಿದೆಯಾ? ಸೀರೆಗೆ ಬೆಂಕಿ ಹತ್ತಿಕೊಳ್ಳಿಲ್ಲ, ಜೊತೆಗೆ ಮುಳ್ಳು ಹಾಕಿದಾಗ ಹೂವಾಯಿತು, ಅದೇಗೆ ಸಾಧ್ಯ ಯೋಚಿಸುತ್ತಾ ತಮ್ಮ ಕೋಣೆಗೆ ಬಂದವರು, ನಾಳೆ ನಾನು ಇವರೊಂದಿಗೆ ದೇವಸ್ಥಾನಕ್ಕೆ ಹೋಗುತ್ತೇನೆ, ಏನು ಆಗುತ್ತದೆ ಎಂದು ನಾನು ನೋಡಬೇಕು ಎಂದುಕೊಂಡರು ಅಜ್ಜಿ. ವಂಶ್ ಒಂದು ಶಬ್ದವೂ ಮಾತನಾಡದೆ ಊಟ ಮಾಡಿ ಬಂದು ಮಲಗಿದ. ಪುಣ್ಯ ಬೇಸರದಲ್ಲಿಯೇ ಮಲಗಿದಳು. ಅದೇಗೆ ಸಾಧ್ಯ? ನಾವು ಏನೋ ಮಾಡಲು ಹೊರಟೆವು, ಆದರೆ ಆ ಕೆಲಸ ಅರ್ಧದಲ್ಲೇ ನಿಂತಿತು. ಅರ್ಧದಲ್ಲೇ ನಿಂತಿತು ಎನ್ನುವುದಕ್ಕಿಂತ ಪ್ರಾರಂಭಿಸಲು ಸಾಧ್ಯವಾಗಲಿಲ್ಲ ಎನ್ನಬಹುದು. ಏಕೆ ಹೀಗಾಯಿತು? ನಮ್ಮನ್ನು ತಡೆಯುವವರಾದರೂ ಯಾರಿದ್ದಾರೆ? ದುರ್ಗಮ್ಮ ಇರಬಹುದೇ? ನನ್ನನ್ನು ತಡೆಯಲು ಸಾಧ್ಯವಿರುವುದು ಆ ದುರ್ಗಮ್ಮನಿಂದ ಮಾತ್ರ. ಆದರೂ ಅವಳು ಗರ್ಭಗುಡಿಯಲ್ಲಿ ಕೂತು ನನಗೇನು ಮಾಡಲು ಸಾಧ್ಯವಿಲ್ಲ. ಮತ್ತೆ ಏಕೆ ಇಂದು ಹೀಗಾಯಿತು? ಭೀಮಾಕ್ಷ ಹೇಳುತ್ತಿರಬೇಕಾದರೆ, ದುರ್ಗಮ್ಮ ಬಂದಿದ್ದಾರೋ ಅಥವಾ ನಮ್ಮ ಶತ್ರುಗಳು ನಮ್ಮ ಬಳಿಗೆ ಬಂದಿದ್ದಾರೋ? ಅಘೋರಾಕ್ಷ ಕೇಳಿದರು. ಭೀಮಾಕ್ಷ ಕಣ್ಣು ಮುಚ್ಚಿ ಕೂತರು. ಒಮ್ಮೆಲೆ ಎಚ್ಚೆತ್ತವರು, ನಮಗೇನೋ ಕೆಟ್ಟದು ಸಂಭವಿಸಲಿದೆ. ಅಮಾವಾಸ್ಯೆ ಬರುವುದಕ್ಕೂ ಮೊದಲು ಘೋರ ಗ್ರಹಣವೊಂದು ಬರಲಿದೆ. ಅದಕ್ಕಿನ್ನು ಹತ್ತು ದಿನಗಳು ಮಾತ್ರ ಇರುವುದು. ನಾವಿಬ್ಬರೂ ಆ ಗ್ರಹಣದಂದು ಹುಷಾರಾಗಿರಬೇಕು. ಒಂದು ಚೂರು ಎಚ್ಚರ ತಪ್ಪಿದರೂ ನಿನ್ನ ಪ್ರಾಣಕ್ಕೆ ಅಪಾಯ ಅಘೋರಾಕ್ಷ. ನನಗೇನೂ ಆಗುವುದಿಲ್ಲ, ನಾನು ಚಿರಾಯು. ಎಷ್ಟೇ ವರುಷಗಳು ಕಳೆದರೂ ನನ್ನನ್ನು ಸಂಹರಿಸಲು ಯಾರಿಂದನೂ ಸಾಧ್ಯವಿಲ್ಲ. ಆದರೆ ನಿನ್ನನ್ನು ಕಳೆದುಕೊಂಡು ನನಗಿರಲು ಸಾಧ್ಯವಿಲ್ಲ ಅಘೋರಾಕ್ಷ. ನಿನ್ನನ್ನು ನಾನು ಕಾಪಾಡಲೇಬೇಕು. ಭೀಮಾಕ್ಷ ಹೇಳುತ್ತಿರಬೇಕಾದರೆ, ನನಗೇನಾದರೂ ಪರವಾಗಿಲ್ಲ ತಾತ, ನಿಮಗೇನೂ ಆಗಬಾರದು. ನಿಮ್ಮ ಕನಸು ಈಡೇರಲೇಬೇಕು. ಪ್ರಪಂಚವನ್ನು ಆಳುವ ಕನಸು ನನಸಾಗಲೇಬೇಕು ಎಂದ ಅಘೋರಾಕ್ಷ. ಅದಕ್ಕೆ ನಾನೇನಾದರೂ ಉಪಾಯ ಮಾಡಲೇಬೇಕು, ಮಾಡೇ ಮಾಡುತ್ತೇನೆ ಎಂದ ಭೀಮಾಕ್ಷ. ವಿಶ್ವಾಸ್ ಕಡೆಗೆ ನೋಡಿದಾಗ ಅವನಿಗಿನ್ನೂ ಪ್ರಜ್ಞೆ ಬಂದಿರಲಿಲ್ಲ. ಹಾಗೆ ಇರಲು ಬಿಟ್ಟರು. ಸೂರ್ಯ ತನ್ನ ಕೆಲಸಕ್ಕೆ ಹಾಜರಾಗಿದ್ದ. ಪುಣ್ಯ ಎದ್ದು ದೇವಸ್ಥಾನಕ್ಕೆ ಹೋಗಿದ್ದಳು. ಅವರೊಂದಿಗೆ ಸುಜಾತ ಕೂಡ ಹೋಗಿದ್ದರು. ಅವರ ಜೊತೆಗೆ ಅನ್ನಪೂರ್ಣ ಹೊರಟಿದ್ದರು. ಈ ಬಾರಿ ಅಕ್ಷರಾಗೆ ಹೋಗಲು ಸಾಧ್ಯವಾಗಲಿಲ್ಲ. ಎಲ್ಲ ದುರ್ಗಾಮ್ಮನ ಕೃಪೆ. ಅದು ಪುಣ್ಯಾಳ ನಾಲ್ಕನೇ ದಿನದ ವ್ರತ. ಎಂದಿನಂತೆ ಅವಳಿಗಾಗಿ ಕಾದು ಕುಳಿತಿದ್ದರು ದುರ್ಗಮ್ಮ. ಅವರನ್ನು ಕಂಡ ತಕ್ಷಣ ತನ್ನ ನೋವನ್ನೆಲ್ಲ ಮರೆತಳು ಪುಣ್ಯ. ಮೊದಲ ಬಾರಿಗೆ ಅವರನ್ನು ಕಂಡ ಅನ್ನಪೂರ್ಣ ಅವರನ್ನು ಕಂಡ ಕೂಡಲೇ ಭಕ್ತಿಯಿಂದ ಕೈ ಮುಗಿದರು. ದುರ್ಗಮ್ಮ ಕೂಡ ನಗುತ್ತಾ ಕೈ ಮುಗಿದರು. ಪುಣ್ಯ ತನ್ನ ವ್ರತವನ್ನು ಪ್ರಾರಂಭಿಸಿದ್ದಳು. ಹೋಗ್ಬೇಡ ಅಂದ್ರೂ ಹೋಗಿದ್ದಾರೆ. ನನ್ನ ಮಾತಿಗೆ ಚೂರು ಬೆಲೆನೇ ಇಲ್ಲ. ಬನ್ನಿ ಪುಣ್ಯ, ನಿಮಗೆ ಹೇಗೆ ಬುದ್ಧಿ ಕಲಿಸಬೇಕೆಂದು ನನಗೆ ಚೆನ್ನಾಗಿ ತಿಳಿದಿದೆ ಎಂದವನು ದೇವಸ್ಥಾನಕ್ಕೆ ಹೋಗುವ ಮನಸ್ಸು ಮಾಡಲಿಲ್ಲ. ಇಷ್ಟು ಹೊತ್ತಾದರೂ ವಂಶಾಕಿ ಇನ್ನೂ ಬಂದಿಲ್ಲ. ನನ್ನ ಮೇಲೆ ಕೋಪ ಇನ್ನೂ ಕಡಿಮೆ ಆಗಿಲ್ವಾ ಚಿಂತಿಸುತ್ತಿದ್ದಳು ಪುಣ್ಯ. ಏನಾಯಿತು ಪುಣ್ಯ, ಯಾಕಿಷ್ಟು ಚಿಂತೆಯಲ್ಲಿರುವೆ? ದುರ್ಗಮ್ಮ ಕೇಳಿದಾಗ, ಏನೂ ಇಲ್ಲ ದುರ್ಗಾ ಎಂದಳು ಪುಣ್ಯ. ಗಂಡ ಇನ್ನೂ ಬಂದಿಲ್ಲ ಎಂದು ಚಿಂತಿಸುತ್ತಿರುವೆಯಾ? ನಿಜ ತಾನೇ? ದುರ್ಗಮ್ಮ ಕೇಳಿದಾಗ, ನಿನಗೆ ಹೇಗೆ ಗೊತ್ತಾಯಿತು? ಹೌದು, ಅವರು ನನ್ನ ಜೊತೆ ಕೋಪ ಮಾಡಿಕೊಂಡಿದ್ದಾರೆ. ಅವರಿಗೆ ನಾನು ಈ ವ್ರತ ಮಾಡುತ್ತಿರುವುದು ಇಷ್ಟ ಇಲ್ಲ. ಅವರ ಆಯಸ್ಸು ಹೆಚ್ಚಾಗಲಿ ಎಂದು ನಾನು ಈ ವ್ರತ ಮಾಡುತ್ತಿರುವುದು. ಆದರೆ ಅವರು ಇದನ್ನು ಮೂಢನಂಬಿಕೆ ಎನ್ನುತ್ತಿದ್ದಾರೆ. ನನ್ನನ್ನು ಬಿಟ್ಟು ಹೋಗೋ ಮಾತು ಆಡುತ್ತಿದ್ದಾರೆ. ನನಗೆ ಅವರು ಬೇಕು ದುರ್ಗಾ, ಅವರಿಲ್ಲದೆ ನನ್ನ ಜೀವನ ಊಹಿಸಲು ಅಸಾಧ್ಯ. ಕಣ್ಣೀರಿಟ್ಟಳು ಪುಣ್ಯ.
ದುರ್ಗಮ್ಮನ ಮೇಲೆ ನಂಬಿಕೆ ಇಡು, ಖಂಡಿತ ಕೈ ಬಿಡುವುದಿಲ್ಲ, ನಿನಗೆ ಸಹಾಯ ಮಾಡೇ ಮಾಡುತ್ತಾರೆ ಎಂದರು ದುರ್ಗಮ್ಮ. ಅಂದಿನ ವ್ರತ ಯಾವುದೇ ಅಡೆತಡೆಗಳಿಲ್ಲದೆ ನಡೆಯಿತು. ವ್ರತ ಮುಗಿಸಿದವಳು ನೇರವಾಗಿ ಮನೆಗೆ ಬಂದಳು. ಸ್ವಲ್ಪ ತಿನ್ನು ಅಚ್ಚು, ಇನ್ನು ಸ್ವಲ್ಪ ತಾನೇ ಇರೋದು, ಹಾಗೆಲ್ಲ ಊಟ ಬೇಡ ಅನ್ಬಾರ್ದು ಎನ್ನುತ್ತಾ ವಂಶ್ ಅಕ್ಷರಾಗೆ ಊಟ ಮಾಡಿಸುತ್ತಾ ಹೇಳುತ್ತಿದ್ದ. ಆವಾಗಿಂದ ಸ್ವಲ್ಪ ಸ್ವಲ್ಪ ಅನ್ಕೊಂಡು ತಿನ್ನಿಸ್ತಾನೆ ಇದೀಯ, ನನಗೆ ಬೇಡ ವಂಶು, ಹೊಟ್ಟೆ ಫುಲ್ ಆಯಿತು ಅಕ್ಷರ ಹೇಳುತ್ತಿದ್ದಳು. ಇಲ್ಲ, ಪ್ಲೇಟ್ ಪೂರ್ತಿ ಖಾಲಿ ಆಗೋವರೆಗೂ ನಾನು ಬಿಡಲ್ಲ ನಿನ್ನ ಎನ್ನುತ್ತಾ ಮತ್ತೆ ಕೈ ತುತ್ತು ತಿನ್ನಿಸುತ್ತಿದ್ದ ವಂಶ್. ಈ ದೃಶ್ಯ ಕಂಡು ಕೋಪಗೊಂಡವಳು ಪುಣ್ಯ. ಅರೆ, ಇದೇನಿದು, ಇವನು ಇವಳಿಗೆ ಊಟ ಮಾಡಿಸುತ್ತಿದ್ದಾನೆ? ಅಜ್ಜಿ ತಲೆ ಕೆರೆದುಕೊಳ್ಳುತ್ತಾ ಯೋಚಿಸುತ್ತಿದ್ದರು. ಸುಜಾತ ಪುಣ್ಯಾಳನ್ನು ನೋಡಿದರು. ಅವರು ಬಂದದ್ದನ್ನು ನೋಡಿದ ವಂಶ್, ನೋಡು ಅಮ್ಮ ಅಚ್ಚುನ ಊಟನೇ ಮಾಡ್ತಿಲ್ಲ, ನಾನು ಬಲವಂತವಾಗಿ ಕೈತುತ್ತು ತಿನ್ನಿಸಿದಕ್ಕೆ ಸ್ವಲ್ಪ ತಿನ್ಲು ವಂಶ್ ಹೇಳಿದಾಗ, ಅಯ್ಯೋ ಅತ್ತೆ ಬೇಡ ಬೇಡ ಅಂದ್ರೂ ಕೇಳ್ತಾನೆ ಇಲ್ಲ, ಬೆಳಗ್ಗಿನಿಂದ ತಿನ್ನಿಸ್ತಾನೆ ಇದ್ದಾನೆ ಅಕ್ಷರ ಹೇಳಿದಳು. ಪುಣ್ಯ ಕೋಪದಿಂದ ತನ್ನ ಕೋಣೆಗೆ ಹೋದಳು. ಅವಳನ್ನು ವಾರೆ ನೋಟದಲ್ಲಿ ನೋಡಿದವ ನಸುನಕ್ಕ. ಕೋಣೆಯಲ್ಲಿ ಅತ್ತಿಂದಿತ್ತ ಇತ್ತಿಂದತ್ತ ಓಡಾಡುತ್ತಿದ್ದಳು ಪುಣ್ಯ. ಎಷ್ಟೇ ಹೊತ್ತಾದರೂ ವಂಶ್ ಕೋಣೆಗೆ ಬರಲಿಲ್ಲ. ಅಕ್ಷರ ಕೋಣೆಗೆ ತಾನೇ ಹೋದಳು ಪುಣ್ಯ. ವಂಶ್ ಅಕ್ಷರ ಜೊತೆಗೆ ಇದ್ದ. ಪುಣ್ಯ ಬರುತ್ತಿರುವುದನ್ನು ಗಮನಿಸಿದವ, ನಾನು ನಿನ್ನೆ ಮದುವೆ ಆಗಬೇಕಿತ್ತು ಅಚ್ಚು, ಸುಮ್ಮನೆ ಆ ಓಲ್ಡ್ ಮಾಡೆಲ್ನ ಮದುವೆ ಆದೆ. ನನ್ನ ಜೊತೆಗೆ ಸಂಸಾರ ಮಾಡುವುದು ಬಿಟ್ಟು ವ್ರತ ಮಾಡೋಕೆ ಹೋಗುತ್ತಿದ್ದಾಳೆ ವಂಶ್ ಹೇಳಿದಾಗ, ಮತ್ತ್ಯಾಕೆ ಅವಳ ಜೊತೆ ಇದೆಯಾ, ಬಿಟ್ಬಿಡು ಅವಳನ್ನು, ನಾನು ನಿನಗಾಗಿ ಯಾವಾಗಲೂ ಇರುತ್ತೇನೆ ಕುತಂತ್ರ ಬುದ್ಧಿಯಿಂದ ಅಕ್ಷರ ಹೇಳಿದಾಗ, ಹ್ಞೂ ಮುಂದೆ ಅದನ್ನೇ ಮಾಡುವುದು ಎಂದ ವಂಶ್. ಅವನ ಮಾತು ಕೇಳಿಸಿಕೊಂಡವಳಿಗೆ ಆಕಾಶವೇ ಕಳಚಿಬಿದ್ದ ಅನುಭವ. ವಂಶ್ ಬಾಯಲ್ಲಿ ಇಂತಹ ಮಾತನ್ನು ನಿರೀಕ್ಷಿಸಿರಲಿಲ್ಲ ಪುಣ್ಯ. ಹಾಗೆ ತನ್ನ ಕೋಣೆಗೆ ಬಂದವಳು ಬಿಕ್ಕಿ ಬಿಕ್ಕಿ ಅಳಲಾರಂಭಿಸಿದ್ದಳು. ನಿನ್ನ ನಂಬಿ ನಾನು ಕೆಟ್ಟೆ, ಎಲ್ಲೋ ನಾನು ಹೇಳಿದ್ದು ಆ ಪುಣ್ಯ ಬಟ್ಟೆ ಚೂರು ಮತ್ತೆ ತಲೆ ಕೂದಲು ತರುತ್ತೇನೆ ಎಂದು ಹೇಳಿ ನಿನ್ನ ಪತ್ತೆಯೇ ಇಲ್ಲ ಭದ್ರೇಗೌಡರು ಕೇಳಿದಾಗ, ನಾನೇಗೆ ತಂದುಕೊಡಲಿ, ಅವಳು ಮನೆಯಲ್ಲಿ ಇರುವುದೇ ಇಲ್ಲ, ನಾವೆಲ್ಲ ಎದ್ದೇಳುವ ಮೊದಲೇ ಎದ್ದು ದೇವಸ್ಥಾನಕ್ಕೆ ಹೋಗುತ್ತಾಳೆ, ನಾವು ಮಲಗಿದ ಮೇಲೆ ಬರುತ್ತಾಳೆ, ಮತ್ತೆ ಎಲ್ಲಿಂದ ತರೋದು ಅರುಣ್ ಕೇಳಿದಾಗ, ಏನು ದೇವಸ್ಥಾನಕ್ಕ ಗೌಡ್ರು ಕೇಳಿದರು.
ಹೌದು, ಅದೇನೋ ವೃತ ಅಂತೆ ಎಂದ ಅರುಣ್. ಏನು ವೃತ? ನಮ್ಮ ಮೇಲೇನಾದರೂ ಹಿಡಿತ ಸಾಧಿಸಲು ಹೊರಟಿದ್ದಾಳೆಯೇ? ಭದ್ರೇಗೌಡರು ಕೇಳಿದಾಗ, ಏನೋ ಯಾರಿಗೊತ್ತು, ಅವಳಿಂದ ನನ್ನ ತಂಗಿ ಇಂದು ಎದ್ದೇಳಲು ಆಗದೆ ಕುಳಿತುಕೊಳ್ಳಲು ಆಗದೆ ಒದ್ದಾಡುತ್ತಿದ್ದಾಳೆ. ಪುಣ್ಯಾಗೊಂದು ಗತಿ ಕಾಣಿಸುವವರೆಗೂ ನನಗೆ ಸಮಾಧಾನವಿಲ್ಲ ಎಂದ ಅರುಣ್. ಅದಕ್ಕೆ ನೀನು ಕಷ್ಟಪಡಬೇಕು. ಮೊದಲು ನಾನು ಹೇಳಿದ್ದನ್ನು ತಂದುಕೊಡು, ಅವಳ ಸಾವನ್ನು ನಮ್ಮ ಕಣ್ಣಾರೆ ನೋಡಬಹುದು ಎಂದರು ಭದ್ರೇಗೌಡರು. ರಾತ್ರಿಯವರೆಗೂ ವಂಶ್ಗಾಗಿ ಕಾದು ಕುಳಿತಿದ್ದಳು. ಆದರೆ ಅವನು ಕೋಣೆಗೆ ಬರಲೇ ಇಲ್ಲ. ಊಟ ಮುಗಿಸಿ ಬಂದವನು ಮಲಗಲು ಹೊರಟ. ಅವನನ್ನು ಅಡ್ಡಗಟ್ಟಿ, ವಂಶ್, ನಿಮ್ಮ ಜೊತೆಗೆ ಮಾತಾಡಲು ಇದೆ ಪುಣ್ಯ ಹೇಳಿದಾಗ ಅದಕ್ಕೆ ಕಿವಿಗೊಡದೆ ತನ್ನ ಪಾಡಿಗೆ ತಾನು ಹೋಗುತ್ತಿದ್ದ ವಂಶ್. ಅವನ ಕೈ ಹಿಡಿದವಳು, ವಂಶ್ ಪ್ಲೀಸ್, ನಿಮ್ಮ ಜೊತೆಗೆ ಮಾತಾಡಲು ಇದೆ, ನನ್ನ ಮಾತು ಸ್ವಲ್ಪ ಕೇಳಿ ಪುಣ್ಯ ಹೇಳುತ್ತಿದ್ದರೂ ಅದಕ್ಕೆ ಕಿವಿ ಕೊಡದೆ ಸೀದಾ ಹೋಗಿ ಮಲಗಿದ ವಂಶ್. ಅವನ ನಡೆ ಕಂಡು ಬೇಸರಪಟ್ಟಳು. ಎಂದಿನಂತೆ ಬೇಗ ಎದ್ದವಳು ಬೇಸರದ ಮುಖ ಹೊತ್ತು ದೇವಸ್ಥಾನಕ್ಕೆ ನಡೆದಳು. ಅದು ಅವಳ ಐದನೇ ದಿನದ ವ್ರತ. ಅವಳನ್ನು ನೋಡಿದ ದುರ್ಗಮ್ಮ ಎಲ್ಲವನ್ನೂ ಅರ್ಥ ಮಾಡಿಕೊಂಡರು. ದೇವಸ್ಥಾನದ ಸುತ್ತ ದೀಪಗಳನ್ನು ಇಡಬೇಕಾದರೆ ದೀಪ ಕೈಜಾರಿ ಕೆಳಕ್ಕೆ ಬಿದ್ದಿತು. ವಂಶ್ನ ಬಗ್ಗೆ ಯೋಚಿಸುತ್ತಿದ್ದವಳು ಎಚ್ಚೆತ್ತಳು. ಯಾಕೆ ಪುಣ್ಯ, ಏನಾಯಿತು? ನಿನ್ನ ಗಂಡನ ಸಮಸ್ಯೆ ಬಗೆಹರಿದಿಲ್ಲವೇ? ದುರ್ಗಮ್ಮ ಕೇಳಿದರು. ಇಲ್ಲ ದುರ್ಗಾ, ಅವರು ನನ್ನಿಂದ ದೂರ ಹೋಗುವ ಆಲೋಚನೆ ಮಾಡುತ್ತಿದ್ದಾರೆ ಎಂದಳು ಪುಣ್ಯ. ವಂಶ್ಗೆ ಯಾವ ದೋಷ ಇದೆ ಎಂದು ನೀನು ಹೇಳಿದ್ದು? ದುರ್ಗಮ್ಮ ಕೇಳಿದಾಗ, ಅದೇನೋ ಹಿಂದಿನ ಜನ್ಮದ ಕರ್ಮದ ಫಲ, ಅಲ್ಪಾಯುಷಿ ಎಂದಿದ್ದರು ಪಂಡಿತರು. ಹಿಂದಿನ ಜನ್ಮ? ದುರ್ಗಮ್ಮ ಕೇಳಿದಾಗ, ಹೌದು ಎಂದಳು ಪುಣ್ಯ. ಹಿಂದಿನ ಜನ್ಮದಲ್ಲಿ ಏನಾಗಿತ್ತಂತೆ? ದುರ್ಗಮ್ಮ ಕೇಳಿದಾಗ, ಅದೆಲ್ಲ ಗೊತ್ತಿಲ್ಲ, ಹಿಂದಿನ ಜನ್ಮದ ಯಾವುದೋ ಕಾರಣಕ್ಕೆ ಈ ಜನ್ಮದಲ್ಲಿ ವಂಶ್ ಅಲ್ಪಾಯುಷಿ ಎಂದು ಪಂಡಿತರು ಹೇಳಿದರು. ಅದಕ್ಕೆ ಪರಿಹಾರಾರ್ಥವಾಗಿ ಈ ವ್ರತ ಮಾಡಲು ಹೇಳಿದರು ಎಂದಳು ಪುಣ್ಯ. ಹಿಂದಿನ ಜನ್ಮದ ಬಗ್ಗೆ ನಿನಗೆ ತಿಳಿಯಬೇಕೆಂದು ಅನ್ನಿಸಲಿಲ್ಲವೇ? ದುರ್ಗಮ್ಮ ಕೇಳಿದಾಗ, ವಂಶ್ ಬಗ್ಗೆ ಕೇಳಿ ಬೇಸರವಾಗಿತ್ತು, ಹಿಂದಿನ ಜನ್ಮದ ಬಗ್ಗೆ ಕೇಳುವಷ್ಟು ತಾಳ್ಮೆ ಇರಲಿಲ್ಲ ಪುಣ್ಯ ಹೇಳಿದಳು. ಒಂದು ಬಾರಿ ಪಂಡಿತರ ಬಳಿ ಹೋಗಿ ಕೇಳಬಹುದಲ್ಲ, ಅವರ ಬಗ್ಗೆ ನಾನು ಕೇಳಿದ್ದೇನೆ, ತುಂಬ ವರುಷಗಳಿಂದ ಅವರು ಇರುವರು. ವಂಶ್ನ ಹಿಂದಿನ ಜನ್ಮದಲ್ಲಿ ಏನಾಗಿದೆ ಎಂದು ತಿಳಿದರೆ ಮುಂಬರುವ ಅಪಾಯವನ್ನು ತಡೆಯಬಹುದೇನೋ ಎಂದರು ದುರ್ಗಮ್ಮ. ಪುಣ್ಯ ಯೋಚನೆಗೆ ಬಿದ್ದಳು. ಮುಂದುವರಿಯುವುದು. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.